ನಮ್ಮ ಈ dharmasthala ಕ್ಷೇತ್ರ ನಡೆಯುವಂತಹ ಭಜನಾ ಕಮ್ಮಟಕ್ಕೆ ಅದರದೇ ಆದ ಮಹತ್ವ ಇದೆ, ಅದರದೇ ಆದ ಗೌರವ ಇದೆ. ಇನ್ನು ವಿಶೇಷವಾಗಿ ಪ್ರತಿ ವರ್ಷದ ಈ ಭಜನಾ ಕಮ್ಮಟಕ್ಕೆ ಭಾಗಿಯಾಗಿರುವಂತಹ ಮಾಣಿಲ ಸ್ವಾಮೀಜಿಗಳು ಇದೀಗ ನಮ್ಮ ಜೊತೆ ಅವರಿದ್ದಾರೆ. ನಮಸ್ತೆ ಸ್ವಾಮೀಜಿ ಅವರೇ, ನೀವು ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಭಜನಾ ಕಮ್ಮಟದಲ್ಲೂ ಕೂಡ ಭಾಗಿಯಾಗಿ ಆ ಭಜನೆ ಆಗಿರ್ಬೋದು, ತರಬೇತಿ, ಆಮೇಲೆ ಉಪನ್ಯಾಸ ಎಲ್ಲದೂ ಕೂಡ ಭಾಗಿಯಾಗಿರ್ತೀರಾ. ಒಟ್ಟಾರೆಯಾಗಿ ಭಜನಾ ಕಮ್ಮಟ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಕಳೆದ 20 ವರ್ಷಗಳಿಂದ ಈ ಭಜನಾ ಕಮ್ಮಟ ನಡೆಯುವ ಮೊದಲು ಪ್ರತಿ ಭಜನಾ ಮಂದಿರಗಳಲ್ಲಿ ಶಿಸ್ತು, ಸಂಯಮ, ಸಾಹಿತ್ಯ, ರಾಗ, ತಾಳ, ಶ್ರುತಿ ಎಲ್ಲವೂ ಅದಕ್ಕೆ ಒಂದು ರೂಪರೇಷೆ ಇರಲಿಲ್ಲ. ಕಾರಣ ಅಂತ ಹೇಳಿದರೆ ಆ ಅಭಿರುಚಿ ಭಜನೆಯಲ್ಲಿ ಆಸಕ್ತರು ಕೂಡ ಕಡಿಮೆ ಇದ್ದರು. ಹಿಂದೆ ಮನೆ ಮನೆಯಲ್ಲಿ ಭಜನೆ ಆಗ್ತಾ ಇತ್ತು. ಆ ಭಜನೆಗೆ ಒಂದು ಸಂಪ್ರದಾಯಬದ್ಧವಾದಂಥ ಸಾಹಿತ್ಯ, ದಾಸ ಸಾಹಿತ್ಯದಲ್ಲಿ ಭಾಳಷ್ಟು ನಾಣ್ಣುಡಿಗಳು ಭಾಳ ಚೆನ್ನಾಗಿ ಅರ್ಥವಿಸಿಕೊಂಡು ಹಾಡುವತಕ್ಕಂಥ ಮನೋಭಾವಗಳ ಕೊರತೆ ಇತ್ತು. ಅಂಥ ಸಂದರ್ಭದಲ್ಲಿ ಪೂಜ್ಯರು ಈ ಧರ್ಮ ಜನಸಾಮಾನ್ಯರಲ್ಲಿ ಕೂಡ ಭಕ್ತಿ ಮೂಡಿಸಲಿಕ್ಕೆ ಮತ್ತು ಕಲಿಯುಗದಲ್ಲಿ ಹರಿನಾಮ ಸಂಕೀರ್ತನೆ ಭಗವಂತನನ್ನು ಬೇಗ ಒಲಿಸಿಕೊಳ್ಳಿಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ಇವತ್ತು ವಿಶೇಷವಾಗಿ ಭಜನಾ ಕಮ್ಮಟವನ್ನು ಪ್ರಾರಂಭಿಸಿದರು. ಪ್ರಾರಂಭದ ದಿವಸದಲ್ಲಿ ಭಜನಾ ಮಂದಿರದಲ್ಲಿ ಎಲ್ಲ ಒಂದು ಶಿಸ್ತು, ಸಮಯ ಪ್ರಜ್ಞೆ ಮತ್ತು ಶುಚಿತ್ವ ಮತ್ತು ಸಹಭಾಗಿತ್ವ ಮತ್ತು ಭಾವೈಕ್ಯತೆ, ಮತ್ತು ಭಜನೆಗೆ ಹೋಗುವವರು ಅಂತ ಹೇಳಿದರೆ ಅವರು ಭಜನೆ ಹುಚ್ಚರು ಅಂತ ಹೇಳಿದೆ ಆ ಪ್ರಭೇದಗಳು ಹಿಂದೆ ಇತ್ತು. ಅಂಥ ಕಾಲ ಪರಿಸ್ಥಿತಿಯಲ್ಲಿ ಭಜನಾ ಕಮ್ಮಟ ಧರ್ಮಸ್ಥಳದಲ್ಲಿ ಪ್ರಾರಂಭ ಆದಿಂದ ಈ ಭಜನೆಗೆ ಒಂದು ಒಳ್ಳೆಯ ಆಯಾಮ ಸಿಕ್ಕಿತು. ಅದರ ಜೊತೆಯಲ್ಲಿ ಭಜನಾ ಮಂದಿರಗಳಲ್ಲಿ ಶಿಸ್ತು, ಶುಚಿತ್ವ, ಪ್ರೀತಿ, ಬಾಂಧವ್ಯ ಮತ್ತು ಶ್ರುತಿ, ರಾಗ, ತಾಳ, ಸಾಹಿತ್ಯದ ಆ ಪ್ರಭಾವ ಇದೆಲ್ಲ ಭಾಳ ಪರಿಣಾಮ ಆಯಿತು. ಆದ್ದರಿಂದ ಸಮಾಜದಲ್ಲಿ ಇನ್ನಷ್ಟು ಬರೇ ಭಜನೆ ಮಾಡೋದು ಮಾತ್ರ ಅಲ್ಲ, ಮುಂದೆ ಈ ಭಜನೆಯಿಂದ ಇನ್ನಷ್ಟು ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನುವಂಥ ಪೂಜ್ಯರು ಮತ್ತು ಮಾಸ್ಟರ್ ಶ್ರೀ ಅಮ್ಮನವರ ಯೋಚನೆ ಭಾಳ ಪ್ರಬುದ್ಧವಾಗಿತ್ತು. ಭಜನಾ ಮಂದಿರ ಬರೇ ಭಜನೆಗೆ ಸೀಮಿತ ಆಗದೆ ಸಮಾಜಮುಖಿಯಾದಂಥ ಪ್ರಕೃತಿಯನ್ನು ಉಳಿಸುವಂಥದ್ದು, ಗಿಡ ಮರಗಳನ್ನು ಬೆಳೆಸುವಂಥದ್ದು, ಅದರ ಜೊತೆಯಲ್ಲಿ ನೀರನ್ನು ಇಂಗಿಸುವಂಥದ್ದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮತ್ತು ಶಿಬಿರಗಳನ್ನು ಮತ್ತು ವೈದ್ಯಕೀಯ ಶುಶ್ರೂಷೆಗಳನ್ನು ಮತ್ತು ಬಹಳಷ್ಟು ಸಂಕಷ್ಟದಲ್ಲಿರುವವರಿಗೆ ಮನೆಯ ಕೆಲಸಕ್ಕೆ ಸಹಕಾರ ಕೊಡುವಂಥದ್ದು. ಅದ ನಂತರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಂತು. ಆ ಯೋಜನೆಯ ಸಹಭಾಗಿತ್ವದಲ್ಲಿ ಕೂಡ ಅದನ್ನೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಸ್ವಸಹಾಯ ಗುಂಪುಗಳನ್ನು ಮಾಡಿತ್ತು. ಆ ಸ್ವಸಹಾಯ ಗುಂಪಿನಿಂದ ಒಂದು 10 ಜನ ಸೇರಿ ಅವರು ಮಾತಾಡಿಕೊಂಡು ಅವರಿಗೊಂದು ಸಮಾಜದಲ್ಲಿ ನಮಗೊಂದು ಸ್ಥಾನಮಾನ ಇದೆ, ಸ್ವಾಭಿಮಾನದ ಬದುಕಿದೆ ಅನ್ನುವುದನ್ನು ಕೂಡ ಆ ಮೂಲಕ ಸಂಕೀರ್ತನೆ ಮತ್ತು ಭಕ್ತಿಯ ಪರವಶತೆ, ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸತ್ಯನಾರಾಯಣ ಪೂಜೆ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಆ ಸತ್ಯನಾರಾಯಣ ಪೂಜೆಯಲ್ಲಿ ಸಾಮೂಹಿಕವಾಗಿ ಭಾಗವಹಿಸುವುದು ಮಾತ್ರ ಅಲ್ಲ, ಗಂಡ ಹೆಂಡತಿ ಸಂಸಾರ ಕುತ್ಕೊಂಡು ಆ ಪೂಜೆಯ ಒಂದು ಶಿಷ್ಟಾಚಾರ ಬಹಳ ಚೆನ್ನಾಗಿ ಎಲ್ಲಿಯೂ ಆಗದಂಥ ಒಂದು ವ್ಯವಸ್ಥಿತವಾದಂಥ ವ್ಯವಸ್ಥೆಯಲ್ಲಿ ಆ ಕಾರ್ಯಕ್ರಮಗಳು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇತ್ತು. ಆಮೇಲೆ ಈ ಭಜನೆ ನಡೀತಾ ನಡೀತಾ ಈ ಭಜನೆಯಲ್ಲಿ ಮಕ್ಕಳಿಗೆ ಅಭಿರುಚಿ ಹುಟ್ಟಿಸಬೇಕು, ಮುಂದಿನ ಸಮಾಜಕ್ಕೆ ಇದೊಂದು ಸಂದೇಶ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಪೂಜ್ಯರು ನೃತ್ಯ ಭಜನೆ ಪ್ರಾರಂಭ ಮಾಡಿದರು. ಆ ನೃತ್ಯ ಭಜನೆಯಿಂದ ಬಹಳಷ್ಟು ಪರಿಣಾಮ ಆಯಿತು. ಮಕ್ಕಳಲ್ಲಿ ಭಕ್ತಿಯ ಭಜನೆಯ ಆಸಕ್ತಿ ದೊಕ್ತೆ ಭಕ್ತಿ ಮಾರ್ಗದ ಆಸಕ್ತಿ ಹುಟ್ಟಿತು. ಮಕ್ಕಳಿಗೆ ಭಜನೆಯ ಸಾಹಿತ್ಯದ ಅರ್ಥವನ್ನು ಮಕ್ಕಳು ಮನದಟ್ಟು ಮಾಡಿ ಎಳವೆಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆ ಮೂಲಕ ಮನೆಯಲ್ಲಿ ಒಂದು ಪರಿವರ್ತನೆ, ಭಕ್ತಿಯ ಪರವಶತೆ. ಆಮೇಲೆ ಈಗ ಎಲ್ಲ ಕಾರ್ಯಕ್ರಮದಲ್ಲಿ ಮುಂದೆ DJ ಪ್ರಭಾವ ಬಹಳಷ್ಟು ಇತ್ತು. ಈಗ ಭಜನೆಯಿಂದಲೇ ಎಲ್ಲ ಕಾರ್ಯಕ್ರಮಗಳು, ಮದುವೆ ಕಾರ್ಯಕ್ರಮ ಇರ್ಬೋದು, ಮದುರಂಗಿ ಕಾರ್ಯಕ್ರಮ ಇರ್ಬೋದು, ಆ ದಿವಸ ಎಲ್ಲ ಭಜನೆ, ನೃತ್ಯ ಭಜನೆ ಕಾರ್ಯಕ್ರಮ ಬಹಳಷ್ಟು ಪ್ರಭಾವವನ್ನು ಸಮಾಜದಲ್ಲಿ ಕೊಟ್ಟಿದೆ. ಇದು ಪೂಜ್ಯರು ಮಾಡಿದಂಥ ಯಾವುದೇ ಕಾರ್ಯ ಭಜನೆಯಲ್ಲಿ ನಾವು ಅವಿರತವಾಗಿ ನೋಡ್ತಾ ಇದ್ದೇವೆ. ಭಜನೆ ಬಂದರೆ ಈ 7 ದಿವಸದ ಶಿಬಿರದಲ್ಲಿ ಭಜನೆ ಮಾತ್ರ ಅಲ್ಲ, ಬೆಳಗತ ಯೋಗ ಮತ್ತು ಸಂಪನ್ಮೂಲ ವ್ಯಕ್ತಿಗಳಿಂದೆಲ್ಲ ಅವರಿಗೆ ಬೇಕಾದಂಥ ಗ್ರಾಮದಲ್ಲಿ ಹೋಗಿ ಅವರು ನಾಯಕತ್ವ ಗುಣಗಳನ್ನು ಒಳಗಿಸಿಕೊಂಡು ಒಟ್ಟರು ಮಾತೃಶ್ರೀ ಅಮ್ಮನವರು ಮತ್ತು ಹೆಗ್ಡೆಯವರ ಕಲ್ಪನೆ ಏನು ಅಂತೇಳಿ ಎಲ್ಲರೂ ಒಳ್ಳೆಯವರಾಗಬೇಕು, ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಇರಬೇಕು, ಎಲ್ಲರ ಜೀವನ ಒಳ್ಳೇದಾಗಬೇಕು, ಅವರು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಮುಂದೆ ಅವರನ್ನು ಸಮಾಜಕ್ಕೆ ಅವರಿಂದ ಏನಾದರೂ ಆಗಬೇಕು, ಅಥವಾ ಕ್ಷೇತ್ರದಿಂದ ಹೋದಂಥ ಮಾರ್ಗದರ್ಶನ ಪಡ್ಕೊಂಡು ಇಲ್ಲಿ ಭಜನಾ ಕಮ್ಮಟದಲ್ಲಿ ಭಾಗವಹಿಸಿ ಅವರ ಗ್ರಾಮದಲ್ಲಿ ಆ ಮಂಜುನಾಥನ ಪ್ರಸಾದ ಅಂತ ಹೇಳಿದ್ರೆ ಅವರೇನು ಜ್ಞಾನ ಸಂಪಾದನೆ ಮಾಡಿದ್ದಾರೋ ಅವರೊಂದು ಪ್ರಬುದ್ಧವಾಗಿ ಈ ಸ್ವಸ್ಥ ಸಮಾಜದಲ್ಲಿ ಈ ಸ್ವಸ್ಥ ನಾಗರಿಕರಾಗಿ ದೇಶದಲ್ಲಿ ಬಾಳಬೇಕು ಅನ್ನುವುದು ಅವರ ಕಲ್ಪನೆ ಆಗಿತ್ತು. ಆ ಕಲ್ಪನೆ ಪ್ರಕಾರ ಈಗ ಬಹಳ ಅವಿರತವಾಗಿ ನಡೀತಾ ಇದೆ. ಮತ್ತು ಎಲ್ಲಿ dharmasthala ಭಜನಾ ಕಮ್ಮಟದಲ್ಲಿ ಭಾಗವಹಿಸಿದಂಥ ಎಲ್ಲ ಶಿಬಿರಾರ್ಥಿಗಳು ಒಳ್ಳೆಯ ಯಶಸ್ಸನ್ನು ಕಂಡಿದ್ದಾರೆ. ಅದರ ಜೊತೆಯಲ್ಲಿ ನಾವು ಈಗ ಕೆಲವು ವರ್ಷದಿಂದ ದುಶ್ಚಟ ಮುಕ್ತ ಸಮಾಜದಲ್ಲಿ ನವಜೀವನ ಸಮಿತಿಯಲ್ಲಿರುವವರು ಕೂಡ ಈ ಕಮ್ಮಟದಲ್ಲಿ ಭಾಗವಹಿಸುವಂತೆ ಮಾಡಿದ್ದಾರೆ ಪೂಜ್ಯರು. ಆ ನವಜೀವನ ಸಮಿತಿಯವರು ಕೂಡ ಅವರಿಗೆ ಭಜನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಭಕ್ತಿಯ ಒಂದು ಮನೋಭಾವ ಇರದಂಥವರಿಗೂ ಕೂಡ ಆ ಭಕ್ತಿಯನ್ನ, ಆ ಮನೋಭಾವವನ್ನು ಹುಟ್ಟಿಸುವಂಥ ಕಾರ್ಯ ಮಧ್ಯವರ್ಜನ ಶಿಬಿರದಲ್ಲಿ ಕೂಡ ನಾವು 2-2 ಗಂಟೆ ಭಜನೆ ಮಾಡ್ತೇವೆ, ಅವರಿಂದ ಭಜನೆ ಮಾಡಿಸ್ತೇವೆ, ಭಜನೆ ಮಾಡ್ತೇವೆ. ಆದ್ರಿಂದ ಅದೊಂದು ತುಂಬ ಪರಿಣಾಮ ಆಗಿದೆ. ಇವತ್ತು ನವಜೀವನ ಸಮಿತಿಯಲ್ಲಿ ಕೂಡ ಒಂದು ಭಕ್ತಿಯ ಮೂಲಕ ಭಜನೆಗೆ ಅವರು ಕೂಡ ಪ್ರಾತಿನಿಧ್ಯ ಕೊಡುವಂಥದ್ದು. ಮೂರನೇದಾಗಿ ಅವರಿಗೆ ಸಂಗೀತ, ಸಾಹಿತ್ಯ ಇದು ಅಭಿರುಚಿ ಇಲ್ಲದಿದ್ದರು, ಅಕ್ಷರದ ಅಭಿರುಚಿ ಅಭ್ಯಾಸ ಇಲ್ಲದಿದ್ದರು, ಭಜನೆ ಮೂಲಕ ಅವರು ಸಾಹಿತ್ಯವನ್ನು ಮತ್ತು ಬರೆಯುವಂಥ ಹವ್ಯಾಸವನ್ನು, ಅಭಿರುಚಿಯನ್ನು ಹುಟ್ಟಿಸುವಂಥ ಕಾರ್ಯ ಆಗಿದೆ. ಮತ್ತು ಅವರು ಅವರ ಗ್ರಾಮಕ್ಕೆ ಹೋದಾಗ ಅಥವಾ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಬಹಳಷ್ಟು ಗೌರವ ಸಿಗ್ತದೆ.
ಅಂತೇಳಿದರೆ, ಇವರು dharmasthala ದಿಂದ ಭಜನಾ ಕಮ್ಮಟದಲ್ಲಿ ಭಾಗವಹಿಸಿ ಬಂದವರು, ಅವರಿಗೆ ಬಹಳಷ್ಟು ಗೌರವ ಕೊಡುವಂಥದ್ದು, ಅವರ ನಾಯಕತ್ವ ಗುಣ ಇದೆ ಅಂತ ಹೇಳಿ ಬಾಕಿಯವರು ಸಹ ಗುರುತಿಸುವಂಥ ಒಂದು ದೊಡ್ಡ ಪ್ರಾಬಲ್ಯ ಈ ಒಂದು ಭಜನಾ ಕಮ್ಮಟದಿಂದ ಸಮಾಜಕ್ಕೆ ಸಿಕ್ಕಿದೆ. ನಾನು ಬಹಳ ಹತ್ತಿರದಲ್ಲಿ ನೋಡಿದವನಾದ್ರಿಂದ ಇದನ್ನು ಹೇಳ್ತಾ ಇದ್ದೀನಿ. ಮತ್ತು ಇವತ್ತಿನ ಸಮಾಜದ ಆಗು ಹೋಗುಗಳಲ್ಲಿ ಹೆಚ್ಚು ಜನ ಯೋಚನೆ ಮಾಡುವುದು ಋಣಾತ್ಮಕವಾಗಿ ಯೋಚನೆ ಮಾಡುವುದು. ಈ ಭಜನಾ ಕಮ್ಮಟದ ಪೂಜ್ಯರ ದೃಷ್ಟಿಕೋನ ಅಂತ ಹೇಳಿದರೆ, ಅವರು ಅದಕ್ಕೆ ಹೆಚ್ಚು ಮಹತ್ವ ಕೊಡುವುದು, ಋಣಾತ್ಮಕ ಯೋಚನೆ ಮಾಡುವುದನ್ನು ಕಡಿಮೆ ಮಾಡಿ ಧನಾತ್ಮಕವಾಗಿ ಜನ ಯೋಚನೆ ಮಾಡಬೇಕು. ಸಮಾಜದಲ್ಲಿ ಇರತಕ್ಕಂಥ ಕೆಟ್ಟದಕ್ಕಿಂತ ಹೆಚ್ಚಿಗೆ ಅವರ ಮನಸ್ಸು ಪ್ರಭಾವಿತಗೊಳ್ಳಬೇಕು. ಆ ಮೂಲಕ ಮುಂದಿನ ಪೀಳಿಗೆಯ ಮಕ್ಕಳಲ್ಲಿ ಕೂಡ ಆ ಪ್ರಭಾವ ವಲಯ ಬೆಳಿಬೇಕು ಅನ್ನೋದು ಅವರ ಸದುದ್ದೇಶ. ಆ ದೃಷ್ಟಿಕೋನದಿಂದ ಇವತ್ತು ಬಹಳಷ್ಟು ಪರಿಣಾಮ ಆಗಿದೆ. ನಿಮ್ಮ ಸುದ್ದಿ ಚಾನೆಲ್ನವರು ಬಹಳಷ್ಟು ವರ್ಷದಿಂದ ಇಲ್ಲಿ ಬಂದು ಬಹಳ ಚೆನ್ನಾಗಿ ಅದನ್ನು ಮನೆಗೆ ಮನಕ್ಕೆ ಮುಟ್ಟುವಂಥ, ಶ್ರೋತೃಗಳಿಗೆ ತಟ್ಟುವಂಥ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಸಂಸ್ಥೆ ಕೂಡ ಬೆಳಗಲಿ. ಈ ಒಳ್ಳೆಯ ವಿಚಾರಗಳನ್ನು ಕೊಡತಕ್ಕಂಥ ಸುದ್ದಿ ಅನ್ನುವಂಥ ಕೀರ್ತಿ ನಿಮ್ಮ ಸಂಸ್ಥೆಗೆ ಇರುವುದರಿಂದ ಇನ್ನಷ್ಟು ಇಂಥ ಜನಸಾಮಾನ್ಯರ ಮನೆ ಮನೆಗೆ ತಲುಪಿಸುವಂಥ ಕಾರ್ಯ ಇನ್ನಷ್ಟು ಆಗಲಿ ನಿಮ್ಮಿಂದ ಅಂತ ಪ್ರಾರ್ಥನೆ ಮಾಡಿ, ಮಂಜುನಾಥನ ಅನುಗ್ರಹ ನಿಮ್ಮ ಸಂಸ್ಥೆಗೆ ಇರಲಿ, ಧರ್ಮದೇವತೆಗಳು ಸದಾ ನಿಮ್ಮ ಶ್ರೀರಕ್ಷೆಯಲ್ಲಿ ಮುನ್ನಡೆಸಲಿ ಅಂತ ಪ್ರಾರ್ಥನೆ.
ಇವಿಷ್ಟು ಮಾಣಿಲ ಸ್ವಾಮೀಜಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಐದು ಜೊತೆಗೆ ಶ್ರೇಯ ಶೆಟ್ಟಿ, Suddi News, dharmasthala.